ನಮಸ್ಕಾರ, Kumar ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಈ ಒಂದು ನಗರದೊಳಗೆ ವಿಶೇಷವಾದಂಥ ಗಣಪತಿ ಆಚರಣೆಯನ್ನು, ಗಣಪತಿ ಗಣಚೌತಿ, ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಪ್ರತಿಯೊಂದು ಓಣಿ ಒಳಗೆ ಅವರದ್ದೇ ಆದಂಥ ಒಂದು ಆಚರಣೆಗಳದಾವು. ಆ ಒಂದು ಆಚರಣೆಯನ್ನು ನೋಡ್ಕೊಂಬರೋಣ ಬರ್ರಿ. ಈ ಒಂದು ಗದಗ ಬೆಟಗೇರಿ ನಗರದೊಳಗೆ ಒಂದೊಂದು ಏರಿಯಾದೊಳಗೆ ಒಂದೊಂದು ಥರದ ಗಣಪತಿಯ ಮುಂದೆ ಒಂದೊಂದು ದೃಶ್ಯಾವಳಿಗಳದಾವು. ಮೊದಲಿಗೆ ಈಗ ನೋಡ್ರಿ, ramanjaneya yuddh. ರಾಮ ಮತ್ತು ಆಂಜನೇಯ ಅಂದ್ರೆ ಹನುಮಂತ ದೇವರ ನಡಬರ್ಕ ಯುದ್ಧ ನಡಿತೈತಿ ಒಂದು ಸಾರಿ. ಆ ಒಂದು ಯುದ್ಧ ನಡೆಯುವಂಥ ದೃಶ್ಯನ ಈ ಒಂದು ವಿದ್ಯಾರಣ್ಯ ಯುವಕ ಸಂಘ, ಗಣಪತಿಯ ಯುವಕ ಸಂಘದವರು ಅಂಥ ದೃಶ್ಯಗಳನ್ನು ಮಾಡಕ್ಕೆ ಇದು ಮಾಡಿಟ್ಟಾರ ನೋಡಕ್ಕೆ. ಅಂಥ ಒಂದು ದೃಶ್ಯ ನೋಡ್ರಿ ಇದು. ರಾಮ ಭಾರಿ ಒಂದು ಯುದ್ಧದೊಳಗೆ ಕೋಪಗೊಂಡು ಹನುಮನ ಮ್ಯಾಲೆ, ಆಂಜನೇಯನ ಮ್ಯಾಲೆ ತನ್ನ ಒಂದು ಎಲ್ಲ ಬಿಲ್ಲು ಬಾಣಗಳ ಎಲ್ಲ ಬಾಣಗಳನ್ನು ಪ್ರಯೋಗಿಸಿದರೂ ಆ ಒಂದು ಆಂಜನೇಯಗೆ ಯಾವುದೇ ಥರದ ದೋಷ, ಯಾವುದೇ ಥರದ ಧಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಅವನಲ್ಲಿ ಇರುವಂಥದ್ದು ರಾಮನಾಮ ಶಕ್ತಿಯನ್ನು ಆ ಥರ ಅವನನ್ನು ಕಾಪಾಡ್ತೈತಿ ಅನ್ನುವಂಥ ಆ ರಾಮನಾಮನ ಒಂದು ಶಕ್ತಿಯ ಒಂದು ತಿಳ್ಸೋಕ್ಕಾಗಿ ಅಂಥ ಒಂದು ದೃಶ್ಯ ಈ ಒಂದು ರಾಮಾಂಜನೇಯ ಯುದ್ಧದ್ದು ನೋಡ್ರಿ. ತನ್ನ ಒಂದು ರಾಮನಾಮ ಯಾವ ಯಾವ ಮಟ್ಟಕ್ಕೈತಿ ಅಂತಂದ್ರೆ ತನ್ನ ಎದೆ ಬಗದ್ರು, ಎದೆ ಸೀಳ್ಕೊಂಡ್ರು ಆ ಒಂದು ಎದೆಯೊಳಗೆ ರಾಮ ಮತ್ತು ಸೀತಾದೇವಿಯನ್ನು ನನ್ನ ಉಸಿರಿನೊಳಗೆ ಇಟ್ಕೊಂಡಿನಿ, ನನ್ನ ಹೃದಯ ಮಂದಿರದಾಗ ಇಟ್ಕೊಂಡಿನಿ ಅನ್ನುವಂಥ ದೃಶ್ಯವನ್ನು ಇವ್ರು ತೋರ್ಸಾಕತ್ಯಾರ. ಓಕೆ, ಈ ಒಂದು ಓಣಿಯ ಒಂದು ರಾಮಾಂಜನೇಯ ಯುದ್ಧದ ದೃಶ್ಯ ಆಯಿತು. ಮತ್ತು ಇದೇ ಥರ ಇನ್ನೂ ಒಂದು ಓಣಿ ಒಳಗೆ ಇಲ್ಲಿ ರಾವಣ ಮತ್ತು ಬಾಲ ಗಣಪತಿ, ಮೊದಲ ಸೊಂಡಿ ಇರೋಕ್ಕಿಂತ ಮುಂಚೆ ಗಣಪತಿ ಇದ್ನಲ್ಲ ಅಂಥ ಒಂದು ದೃಶ್ಯ ಐತಿ. ಅದು ಭೂ ಕೈಲಾಸ. ಅಂದ್ರೆ ಭೂ ಕೈಲಾಸ ಅಂತಂದ್ರೆ ಆ ಒಂದು ಲಿಂಗವನ್ನು, ಜೀವಾತ್ಮವನ್ನು, ಪರಮಾತ್ಮನ ಜೀವಾತ್ಮವನ್ನು ರಾವಣವರು ತಪಸ್ಸರಿ ಮಾಡಿ ಆ ಒಂದು ಲಿಂಗವನ್ನು ವಶಪಡಿಸ್ಕೊಂಬರ್ತಾರೆ, ವಶ ಮಾಡ್ಕೋತಾರ ಆತ್ಮಲಿಂಗ. ಆ ಒಂದು ಆತ್ಮಲಿಂಗನ ಪರಮಾತ್ಮ ಇವನ ರಾವಣನ ಭಕ್ತಿಗೆ ಮೆಚ್ಚಿ ಕೊಡ್ತಾರ. ಆ ಒಂದು ಲಿಂಗ ಕೊಟ್ಟಾಗ ಅದಕ್ಕೊಂದು ನಿಯಮಗಳ ರೂಪಿಸಿಕೊಡ್ತಾರ ಪರಮಾತ್ಮ ಮಹಾದೇವ. ಈ ಲಿಂಗ ಕೊಡ್ತೀನಿ, ಈ ಲಿಂಗದಲ್ಲಿಂತ್ರ ಈ ಲಿಂಗವನ್ನು ನಿನ್ನ ಎಲ್ಲಿ ಕೆಳಗಿಡುವಂಗಿಲ್ಲ, ನಿನ್ನ ಒಂದು ಲಂಕಾ ಅರಮನೆಗೆ ಹೋಗುವವರೆಗೂ ಈ ಲಿಂಗನ ಭೂಮಿ ಮೇಲೆ ಕೆಳಗಿಡುವ ಹಾಗಿಲ್ಲ ಅಂತೇಳಿ ಕೆಲವೊಂದಿಷ್ಟು ನಿಯಮಗಳನ್ನು ಹೇಳಿಕೊಡ್ತಾರ. ಆಯ್ದ್ರೆ ಆಯ್ತಂತ ಆ ನಿಯಮಗಳಿಗೆ ಒಪ್ಕೊಂಡು ಎಷ್ಟೋ ವರ್ಷಗಳ ತಪಸ್ಸರಿ ಮಾಡಿದಂಥ ರಾವಣರು ಆ ಲಿಂಗ ತೊಗೊಂಡು ಬರೋ ಹೊತ್ನ್ಯಾಗ ಮಾರ್ಗ ಮಧ್ಯದೊಳಗೆ ಆ ಒಂದು ಲಿಂಗವನ್ನು ತಾವು ಕೆಳಗಿಟ್ಟು ತಮ್ಮ ಒಂದು ವಿಶ್ರಾಂತಿ ರೆಸ್ಟ್ ಏನೋ ಇದ್ದಿರ್ಬೋದು, ರೆಸ್ಟಿಗೆ ಹೋಗುವಂಥ ರೆಸಸ್ ಅಂತೀವಲ್ಲ ಆ ಟೈಪ್ ಅಲ್ಲಿ ಹೋಗ್ಬೇಕಾಗ್ತತಿ. ಅವಾಗ ಬಾಲ ಗಣೇಶ ಇವರಿಗೆ ಪ್ರತ್ಯಕ್ಷ ಆಗಿ ಕಾಣ್ತಾನ. ಆ ಹುಡುಗನ ಬಾಲಕನನ್ನು ಕರೆದು ಯಾರು ನೀ ಅಂತ, ನಾನು ಗಣಪತಿ ಗಣೇಶ ಅಂತ ಹೇಳಿದಾಗ ಈ ಲಿಂಗವನ್ನು ನಿಮ್ಮ ಹತ್ರ ಇಟ್ಕೋರಿ, ನಾನು ಇಲ್ಲಿ ಹೋಗಿ ಬರ್ತೀನಿ ಅಂತೇಳಿ ರಾವಣ ಗಣಪತಿ ಕೈಯಾಗ ಆ ಲಿಂಗನ ಕೊಟ್ಟಕ್ಕನ. ಆ ಲಿಂಗ ಯಾವ ಪರಿ ಭಾರ ಇತ್ತು ಅಂತಂದ್ರೆ ಇಡೀ ಬ್ರಹ್ಮಾಂಡದ ವಿಕ್ವಲಂಟ್ ಭಾರ ಇರ್ತೈತಿ ಅವರಿಗಿದು. ಅಂತ ಬ್ರಹ್ಮಾಂಡ ತೂಕದ ಭಾರನ್ನ ಬಾಲ ಗಣಪತಿ ಹೊತ್ಕೊಂಡು ರಾವಣಗ ಕೆಲವೊಂದು ನಿರ್ದಿಷ್ಟವಾದ ಟೈಮ್ ಈ ಗಣಪತಿ ಕೊಡ್ತಾನ. ಇಂತಿಷ್ಟು ಟೈಮ್ದೊಳಗನ ನೀ ಪಟ್ಟಕ್ನ ನನ್ನ ಹತ್ರ ಬರಬೇಕು, ನಾ ಕರೆದಾಗ ಬರಲಿಲ್ಲ ಅಂದ್ರೆ ನಾ ಇದನ್ನು ತಳಗಿಟ್ಬಿಡವ ಅಂತೇಳಿ ಈ ಥರ ರಾವಣಗ ವಾರ್ನಿಂಗ್ ಮಾಡಿ ಆ ಲಿಂಗನ ಗಣಪತಿ ಹೊತ್ಕೋತಾರ. ಆ ಬ್ರಹ್ಮಾಂಡ ಭಾರ ಇರುವಂಥ ಒಂದು ಲಿಂಗವನ್ನು ಗಣಪತಿ ಹೊತ್ಕೊಂಡಾಗ ರಾವಣ ಹೋದಂಥ ವೇಳೆ ಭಾಳ ಆಗತ್ತೆ. ಅವಾಗ ಗಣಪತಿ 3 ಸಾರಿ ಕೂಗ್ತಾರೆ ಅವರಿಗೆ, ಏ ರಾವಣ ಏ ರಾವಣ ಬಾ ಬಾ ಅಂತೇಳಿ ಈ ಥರನಾಗಿನೇ ಕೂಗ್ತಾರೆ ಅವರಿಗೆ, ರಾವಣ ಅವ್ರಿಗೆ. ಅವರು ಬರೋದ್ರೊಳಗನ ಅದನ್ನು ಆ ಒಂದು ವೇಳೆಯನ್ನು ಮೀರಿಸ್ತಾರೆ. ಮೀರಿಸಿದಾಗ ಆ ಲಿಂಗನ ಗಣಪತಿ ಕೆಳಗಿಟ್ಟು ಬಿಡ್ತಾರೆ. ಆವಾಗ ಪರಮಾತ್ಮನಲ್ಲಿ ವರ ಪಡ್ಕೊಳೋಂಥ ವೇಳೆಯೊಳಗೆ ಈ ಲಿಂಗವನ್ನು ಎಲ್ಲಿ ಭೂಮಿ ಮೇಲೆ ನೆಲಕ್ಕೆ ಊರ್ತೀವೋ ಅಲ್ಲೇ ಪ್ರತಿಷ್ಠಾಪನೆ ಆಗತ್ತೆ ಅಂತ ಮಾತಿರ್ತೈತಿ. ಅದ ಪ್ರಕಾರ ಆಗಿ ಗಣಪತಿ ಆ ಲಿಂಗವನ್ನು ಕೆಳಗಿಟ್ಟಾಗ ಅಲ್ಲಿ ಆ ಲಿಂಗ ಹೊಳ್ಳಿ ರಾವಣಗ ತೊಗೊಳಕ್ಕಾಗೋದಿಲ್ಲ. ಅವನಿಗೆ ಬೇಕಾಗುವಂಥ ವರದ ಶಕ್ತಿ ಇಲ್ಲಿ ಕಳೆದು ಹೋಗುತ್ತೆ. ಅವಾಗ ಹೊಳ್ಳಿ ಪರಮಾತ್ಮನಿಗೆ ಹೊಳ್ಳಿ ಆ ಒಂದು ಲಿಂಗವನ್ನು ದಕ್ಕಿಸ್ಕೋತೈತಿ. ಒಂದು ಲಿಂಗದ ಒಂದು ನಿಯಮವನ್ನು ಕಳ್ಕೊಂಡಂಥ ರಾವಣ ಭಾಳ ಪಶ್ಚಾತ್ತಾಪ ಪಡ್ತಾರ. ಆ ಒಂದು ಲಿಂಗನ ವಶಪಡಿಸ್ಕೊಳ್ಳೋ ಉದ್ದೇಶ ರಾವಣನಿಗೆ ಹೊಟ್ಟೆ ಸಾಯಲೇಬಾರ್ದು, ಸಾವನ್ನ ಗೆಲ್ಲುವಂಥ ಒಂದು ಮಹಾಶಕ್ತಿ ಇರುವಂಥ ಒಂದು ತಪಸ್ಸನ್ನು ಮಾಡಿ ರಾವಣ ಆ ಲಿಂಗವನ್ನು ಪಡ್ಕೊಂಡಿದ್ರು. ಇದು ಪರಮಾತ್ಮನ ಆತ್ಮಲಿಂಗ ಆಗಿತ್ತು. ಅಂಥ ಆತ್ಮಲಿಂಗ ಪರಮಾತ್ಮನಂತರ ಮಾತ್ರ ಇತ್ತು. ಅಂಥ ಲಿಂಗವನ್ನು ಇವರು ತಪಸ್ಸು ಮಾಡಿ ಆ ಆತ್ಮಲಿಂಗನ ಪಡ್ಕೊಂಡ್ಬಂದಿದ್ರು. ಆ ಆತ್ಮಲಿಂಗನ ಇದನ್ನು ನಮ್ಮ ಹೆಮ್ಮೆ ನಮ್ಮ ಕರ್ನಾಟಕದಲ್ಲೇ ಇವತ್ತಿನವರೆಗೂ ಐತಿ ಅಂತೇಳಿ ಕೆಲವೊಂದು ಪುರಾಣಗಳದಾವು. ಅಂಥ ಒಂದು ಪವಿತ್ರ ಪುಣ್ಯಕ್ಷೇತ್ರ ಇರೋದು ಇಡಗುಂಜಿ ಗಣೇಶ್ವರ ಅಂತ ಐತಲ್ಲ, ಇವು ಇಡಗುಂಜಿ ಒಳಗನು ಅಲ್ಲಿ ಒಂದು ಪುಣ್ಯಕ್ಷೇತ್ರ ಆಗಿ ನೆಲೆಸೈತಿ. ಅಲ್ಲಿ ಒಂದು ಈ ಒಂದು ಲಿಂಗ ಐತಿ. ಇದು ಒಂದು ಪುರಾಣ ಪ್ರಕಾರ ಇಲ್ಲಿ ಒಂದು ಸ್ಥಾಪನೆ ಆಗಿದಂಥ ಪುರಾವೆಗಳು ಅದಾವು. ಅದ ಪ್ರಕಾರ ಈ ನಮ್ಮ ಒಂದು ಕರ್ನಾಟಕದೊಳಗನ ಪಶ್ಚಿಮ ಕರಾವಳಿಯಲ್ಲಿ ಭಾಳ ಹೆಸರುವಾಸಿಯಾದಂಥ ಗೋಕರ್ಣ, ಆ ಒಂದು ಗೋಕರ್ಣದೊಳಗೂ ಈ ಒಂದು ಆತ್ಮಲಿಂಗ ನೆಲೆಸೈತಿ. ರಾವಣ ತಮ್ಮ ಆತ್ಮಲಿಂಗವನ್ನು ತಂದು ಇದೇ ಸ್ಥಳದಲ್ಲೇ ಇಟ್ಟರು ಅನ್ನುವಂಥ ಒಂದು ಪುರಾವೆಗಳು ಕೂಡ ಈ ಒಂದು ನಮ್ಮ ಒಂದು ಪುರಾಣದೊಳಗೆ ಕೇಳಿ ಬರ್ತೈತಿ. ಈ ಥರ ರಾವಣರು ಉಗ್ರವಾದಂಥ ತಪಸ್ಸನ್ನು ಮಾಡಿ ಪರಮಾತ್ಮನ ಒಂದು ಆತ್ಮಲಿಂಗವನ್ನು ಒಲಿಸ್ಕೊಂಡು, ತಮ್ಮ ಆತ್ಮಲಿಂಗವನ್ನು ಒಲಿಸ್ಕೊಂಡು ತಾವು ಪೂರ್ಣವಾಗಿ ತನ್ನ ಒಂದು ಕ್ಷೇತ್ರಕ್ಕೆ ಲಂಕೆಗೆ ಒಯ್ಯುವ ಮಾರ್ಗದೊಳಗೆ ಈ ಥರದ ಒಂದು ಘಟನೆ ನಡೆದು ಇದಕ್ಕೆಲ್ಲ ಮೂಲ ಕಾರಣ ಶ್ರೀ ವಿಘ್ನೇಶ್ವರ. ಈ ಗಣಪತಿನೂ ಆ ಒಂದು ರಾವಣರ ಒಂದು ಕಾರ್ಯ ವಿಫಲ ಮಾಡಿದ್ದು ಶ್ರೀ ವಿಘ್ನೇಶನ್ನು ಇದಕ್ಕೆ ಕಾರಣದಾರ. ಮೊದಲ ಪೂಜೆ ನನಗೆ ಆಗಬೇಕು, ನನಗಾಗೋದ್ರೊಳಗೆ ಇಂಥದನ್ನೆಲ್ಲ ತಪ್ಪಿಸಿ ನನ್ನನ್ನು ಇವರು ಧಕ್ಕೆ ಕೊಡ್ತಾರ ಅಂಥೇಳಿ ಈ ಒಂದು ವ್ಯವಸ್ಥಿತ ಮಾಡ್ಕೊಂಡು ರಾವಣರ ಒಂದು ಭಗ್ನ ಮಾಡಿದರು. ರಾವಣನ ಒಂದು ಯೋಜನೆಯನ್ನು ಇವರು ಗಣಪತಿ ಈ ಥರ ಅವನಿಗೆ ಟೈಮಿಂಗ್ ಕೊಟ್ಟು ಆ ಟೈಮ್ದೊಳಗೆ ರಾವಣ ಬರ್ದ ಇದ್ದಾಗ ಆ ಲಿಂಗನ ಕೆಳಗಿಟ್ರು. ಇದು ವ್ಯವಸ್ಥಿತವಾಗಿ ಗಣಪತಿ ಮಾಡಿದಂಥ ಒಂದು ಸಣ್ಣ ಐಡಿಯಾ ಆಗಿರ್ತೈತಿ. ಯಾಕಂದ್ರೆ ಗಣಪತಿನನ್ನು ಮೀರಿಸುವಂಥ ಒಂದು ಶಕ್ತಿಯನ್ನು ರಾವಣ ಪಡ್ಕೊಂಡ ಅನ್ನುವಂಥ ಸುದ್ದಿ ನಾರದರ ಮುಖಾಂತರ ಗಣಪತಿ ಮುಟ್ಟಿದಾಗ ಈ ಕ್ರಿಯೆಯನ್ನು ನಡೆಸ್ತಾರೆ ಗಣಪತಿಯವರು. ಓಕೆ, ಇದು ಜೈ ಗಣೇಶ ಯುವಕ ಮಂಡಳಿಯವರಿಂದ ಈ ಒಂದು ದೃಶ್ಯಾವಳಿ ನೋಡಿದ್ರಿ. ಬರ್ರಿ, ಮತ್ತು ಇನ್ನೂ ಒಂದು ಈ ಒಂದು ಸರ್ಕಲ್ದೊಳಗೆ ಇಲ್ಲಿ ಹಿಂದೂ ಮಹಾಗಣಪತಿ ಅಂತ ಐತಿ. ಬರ್ಲಿ ಈಗ ನೋಡ್ರಿ, ಹಿಂದೂ ಮಹಾಗಣಪತಿಯನ್ನು ಭಾಳ ವಿಜೃಂಭಣೆಯಿಂದ ಭಾಳ ಒಂದು ವಿಶಿಷ್ಟವಾಗಿ ಆಚರಣೆ ಮಾಡ್ತಾರೆ. ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಇರ್ತವೆ, ಒಂದೊಂದು ವಿಶೇಷವಾದಂಥ ಪೂಜೆಗಳಿರ್ತವೆ. ಬರ್ರಿ, ಆ ಒಂದು ಹಿಂದೂ ಮಹಾಗಣಪತಿಯನ್ನು ನೋಡೋಕೆ ನೋಡ್ರಿ, ಇಲ್ಲಿ ಭವ್ಯವಾದಂಥ ಸ್ಟೇಜ್ ಹಾಕ್ಯಾರಲ್ಲ. ಈ ಪರದೆ ಒಳಗೆ ಹಿಂದೂ ಮಹಾಗಣಪತಿ ಅನ್ನೋ ಒಂದು ಸಂಘ ಸಂಸ್ಥೆಯವರು ಈ ಒಂದು ಗಣಪತಿಯನ್ನು ಕುಂದರ್ಸ್ಯಾರ ನೋಡ್ರಿ. ಜಾತ್ರೆ ಒಂದು ವಾತಾವರಣ ಐತಿ, ಬರ್ರಿ ನೋಡೋಣ. ನೋಡ್ರಿ, ಇದು ಗದಗ ಜಿಲ್ಲೆ ಹಿಂದೂ ಮಹಾಗಣಪತಿ ನೋಡ್ರಿ, ಗದಗ ಜಿಲ್ಲೆ. ಇಲ್ಲಿ ಶ್ರೀಕೃಷ್ಣರ ಒಂದು ವಚನ, ಒಂದು ವಾಣಿಯನ್ನು ಬರ್ದಾರ ನೋಡ್ರಿ. ಹಿಂಗ ಇಲ್ಲೈತಿ ನೋಡ್ರಿ ಶ್ರೀಕೃಷ್ಣರ ಇದೊಂದು ವಾಣಿ. ಆ ಕೃಷ್ಣ ಅವರ ಒಂದು ಸಾರಥಿ ಆಗಿದ್ದನ್ನ ಈ ಒಂದು ದೃಶ್ಯದೊಳಗೆ ಹಾಕ್ಯಾರ ನೋಡ್ರಿ. ಇಲ್ಲಿ ಸಾರಥಿ ಆದಂಥ ದೃಶ್ಯ ಇದು. ನೋಡ್ರಿ ಈಗ ಜಾತ್ರೆ ವಾತಾವರಣ. ಇದೊಂದು ಮಹಾಗಣಪತಿಯಾಗಿ ಭಾಳ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಈ ಒಂದು ನಗರದೊಳಗೆ, ಈ ಒಂದು ಏರಿಯಾದಾಗ. ಇದು ಗದಗ ಸಿಟಿ ಒಳಗೆ ಬರುವಂಥದ್ದು. ಬರ್ರಿ ಈಗ ಒಳಗಡೆ ಗಣಪತಿ ನೋಡೋಣ ಬರ್ರಿ.
ನೋಡ್ರಿ, ಇದೊಂದು ಮಹಾಗಣಪತಿ ನೋಡ್ರಿ. ಇದು ಗದಗ ಜಿಲ್ಲೆಯ Hindu maha ganapati. ಇದು ಭಾಳ ವರ್ಷಗಳಿಂದ ಭಾಳ ಎಲ್ಲ VIP ಜನರು ಸಹ ಇಲ್ಲಿ ಆಚರಣೆ ಮಾಡ್ತಾರ, ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರ ಅಂತೇಳಿ ಇಲ್ಲಿ ಎಲ್ಲ ಕೆಲವು ಭಕ್ತರುಗಳ ಮಾಹಿತಿ ಹೇಳಿದರು. ಅಂದ್ರೆ ಇಲ್ಲಿ ಇವತ್ತಿನ ದಿನ, ನಾಳೆ ದಿನ ಆಗಲಿ MP ಅವರು ಬಸವರಾಜ ಬೊಮ್ಮಾಯಿ ಅವರು ಅದಾರ, ಈ ನಗರದ MP ಈ ಸಿಟಿಗೆ ಅವ್ರು ಬರ್ತಾರ ನೋಡ್ರಿ. ಇಲ್ಲಿ ಪೂಜೆದ್ದು ಇದು ಮಾಹಿತಿ. ಆ ಗಣಪತಿಯನ್ನು ಪ್ರತಿಷ್ಠಾಪಿಸಿದ ದಿನದಿಂದ ಹಿಡಿದು ಕೊನೆಯ ದಿನದವರೆಗೆ ಇಲ್ಲೆಲ್ಲ ಪೂಜೆದ ಮಾಹಿತಿ ಐತಿ ನೋಡ್ರಿ ಇದು. ಓಕೆ, ಮತ್ತೊಂದು ಇದ್ರ ಹಿಂದ್ಗಡೆ ಒಂದು ಬರುವಂತ ಒಂದು nalawadavara ಅಂತ ಓಣಿ ಐತಿ, nalawadavara oni ಅಂತ ಐತಿ. ಆ ಓಣಿಯೊಳಗ ಪಾಂಡುರಂಗ ವಿಠೋಬ ಅವರ ಒಂದು ಗೊಂಬೆ ಚಿತ್ರ ಐತಿ, ದೃಶ್ಯಾವಳಿಗಳದಾವು. ಬರ್ರಿ ನೋಡ್ಕೊಂಬರ್ನು. ನೋಡ್ರಿಲ್ಲ, ಹರಿಭಕ್ತ ಪುಂಡ್ಲಿಕರ ಪಂಢರಪುರದ ಪಾಂಡುರಂಗ ಅವರ ಒಂದು ದೃಶ್ಯಾವಳಿಗಳದಾವು. ಬರ್ರಿ ಈಗ ನೋಡ್ರಿ, gadag ka raja ಗಜಾನೋತ್ಸವ ಸಮಿತಿ, nalawadavara oni, ಗದಗ. ಬರ್ರಿ ಈ ಓಣಿ ಒಳಗ ಗಣಪತಿ ಹೆಂಗೈತಿ ಎಂತ ಐತಿ ನೋಡೋಣ. ಆ ದೃಶ್ಯಾವಳಿಗಳನ್ನ ಈ ಸದ್ಯದಾಗ ಚಲೋ ಮಾಡ್ತಾರ, ಅಲ್ಲಿವರೆಗೆ ನೋಡ್ರಿ. ಇಲ್ಲಿಗ ಪಾಂಡುರಂಗ ಅವರ ಒಂದು pandarpura vithobha ಅವರ ಒಂದು ಭಾವಚಿತ್ರ ಐತಿ, ಮೂರ್ತಿ ಐತಿ. ಆ ಒಂದು ದೃಶ್ಯಾವಳಿಗಳನ್ನ ಈ ಪಂಡರಿನಾಥನ ಸಂಬಂಧಪಟ್ಟಂತ ಕೆಲವು ಚಿತ್ರಗಳದಾವು, ಬರ್ರಿ ನೋಡೋಣ. ನೋಡ್ರಿ, ಇದು 1900 ನೋಡ್ರಿ ಈಗ ಸ್ಥಾಪನೆ ಈ ಒಂದು ಗಣಪತಿ ಸಮಿತಿ 1976ರಾಗ ಮಾಡಾಕತ್ತಾರಂತ ನೋಡ್ರಿಲ್ಲ. ಹರಿಭಕ್ತ ಪುಂಡ್ಲಿಕ್ ಅವರು ಒಂದು ಚರಿತ್ರೆಯನ್ನು ತೋರಿಸ್ತಾರ. ಬರ್ರಿ ಪ್ರಾರಂಭ ಆಗತ್ತ ನೋಡೋಣ. ಅಲ್ಲಿ ಒಂದು ಸಂಗೀತ ನಾದವನ್ನ ಇದ್ರೊಳಗ ಕೇಳಾಕ ನಮಗ ಅನುಮತಿಸಿಲ್ಲ ನಮ್ಮ ಯೂಟ್ಯೂಬ್ ಚಾನಲ್. ಇದ್ರೊಳಗ ಆ ಒಂದು ಸಂಗೀತ ಇದ್ರೊಳಗ ನಿರ್ಬಂಧ ಐತಿ. ಇದಕ್ಕಾಗಿ ಈ ಒಂದು ಚರಿತ್ರೆನ ಇಷ್ಟ ತೋರ್ಸತ್ತಾರ. ಪುಂಡ್ಲಿಕರು ಹಿಂದೆ ನಿಂತಾರ, ಅಂದ್ರ ಹರಿಭಕ್ತ ಪುಂಡ್ಲಿಕ ಅವ್ರ ಮುಂದೆ ಕಾಣುವಂತಾರು ಇವರು ಅವರ ತಾಯಿ ಮತ್ತು ತಂದೆ. ವೃದ್ಧಾಪ್ಯ ಅಂದ್ರ ಭಾಳ ವಯಸ್ಸಾದಂಥ ತಾಯಿ ತಂದೆನ ಬಿಟ್ಟು ಹೆಂಡತಿಯ ಒಂದು ವ್ಯಾಮೋಹಕ್ಕೆ ಬಲಿಯಾಗಿ, ಹೆಂಡತಿಯ ಒಂದು ಅವ್ರ ಮಾತು ಕೇಳಿ ಅವ್ರ ಗುಲಾಮರಾಗಿ ಇವರು ವಿಠೋಬ ಅವರು ತಾಯಿ ತಂದೆಯನ್ನ ಬೀದಿಗೆ ಹಾಕಿ, ತಾಯಿ ತಂದೆಗೆ ಕೆಲವೊಂದಿಷ್ಟು ಚಿತ್ರಹಿಂಸೆಗಳನ್ನು ಕೊಟ್ಟು ಬೀದಿಗೆ ಹಾಕಿ ಹೋಗಿರ್ತಾರ. ಅವಾಗ ಹೊಳ್ಳಿ ಹೊಳ್ಳಿ ತಾಯಿ ತಂದೆ ಅವ್ರಿಗೆ ಅವಶ್ಯಕತೆ ಬೀಳ್ತೈತಿ. ಹೆಂಡತಿ ಒಂದು ಕೆಲಸಕ್ಕಾಗಿ ಗರ್ಭಿಣಿ ಆಗ್ತಾರೆ ಹೆಂಡತಿಯವರು. ಅವಾಗ ಅವರ ಸೇವೆ ಮಾಡಕ್ಕೆ ತಾಯಿ ತಂದೆಯವ್ರಿಗೆ ಈ ಪುಂಡ್ಲಿಕ್ ಅವ್ರಿಗೆ ನೆನಪಾಗ್ತಾರೆ. ಅವಾಗ ಹೊಳ್ಳಿ ತಾಯಿ ತಂದೆನ ಹುಡುಕೋತ ಒಂದು ಕಡೆ ಬಂದಾಗ ಅಲ್ಲಿ ಒಂದು ವೃದ್ಧಾಶ್ರಮದೊಳಗೆ ಅವರ ತಾಯಿ ತಂದೆ ವೃದ್ಧಾಶ್ರಮದ ಒಂದು ಚಾಕ್ರಿ ಮಾಡ್ಕೋತ ಅಲ್ಲಿರ್ತಾರ. ಅಂಥದ್ರಾಗ ಅವರಲ್ಲಿ ಭೇಟಿಯಾಗಿ ಹೊಳ್ಳಿ ಮನೆಗೆ ಕರ್ಕೊಂಬರ್ತಾರ. ಕರ್ಕೊಂಬಂದು ತಾಯಿ ತಂದೆನ ಇನ್ನಿಲ್ಲದ ಒಂದು ಸೇವೆ, ದೇವರ ಮೆಚ್ಚುವಂಥ ಒಂದು ದೊಡ್ಡ ಸೇವೆ ಮಾಡ್ತಾರ. ಆ ಸೇವೆಯನ್ನು ಮೆಚ್ಚಿ ಸಾಕ್ಷಾತ್ ಶ್ರೀಮನ್ ನಾರಾಯಣವರ ಪ್ರತ್ಯಕ್ಷ ಆಗಿ ಇವರೊಂದು ತಾಯಿ ತಂದೆ ಸೇವೆ ಮಾಡಿದಂಥ ಪುಂಡ್ಲಿಕವರು ಅವರು ಶ್ರೀಮನ್ ನಾರಾಯಣ ಅವ್ರನ್ನ ಪ್ರತ್ಯಕ್ಷ ಒಲಿಸ್ಕೋತಾರ. ಇವರು ತಾಯಿ ತಂದೆ ಸೇವೆ ಮಾಡಿದ್ದ ಒಂದು ಒಲಿಮೆಗಾಗಿ ಇವತ್ತಿನವರೆಗೆ ಪಂಢರಪುರದೊಳಗೆ ಶ್ರೀಮನ್ ನಾರಾಯಣ ಅವ್ರು ನಿಂತಾರ ಅಂತೇಳಿ ಆ ಒಂದು ಇತಿಹಾಸನೂ ಐತಿ. ಆ ಒಂದು ದೃಶ್ಯಾವಳಿಗಳನ್ನು ಇಲ್ಲಿ ಇವ್ರು ತೋರ್ಸಾಕತ್ಯಾರ ನೋಡ್ರಿ. ನಾರಾಯಣ ಅವ್ರು ಬಂದ್ರ ನೋಡ್ರಿ ಇಲ್ಲಿ. ಅವಾಗ ನಾರಾಯಣವ್ರು ಸ್ವತಃ ಬಂದು, ನಿನ್ನ ಸೇವೆಗೆ ಮೆಚ್ಚಿನಿ ಪುಂಡ್ಲಿಕ, ನನ್ನ ಹತ್ರ ಬಾಯಲ್ಲಿ, ನಾ ಸಾಕ್ಷಾತ್ ವಿಷ್ಣುನ ಏನು ಶ್ರೀಮನ್ ನಾರಾಯಣ ಬಂದೀನಿ, ನನ್ನ ಹತ್ರ ಬಾಯಲ್ಲಿ ಅಂತ ಕರೆದಾಗ ಅವ್ರು ಬರಂಗಿಲ್ಲ. ನನ್ನ ತಾಯಿ ತಂದೆ ಸೇವೆ ಒಳಗೆ ನಾ ಅದೀನಿ, ಈಗ ನೀವು ಕರೆದ್ರು ಬರಂಗಿಲ್ಲ, ನೀವು ಎಲ್ಲಾದರೂ ಅಲ್ಲಿ ಹೊರಗಡೆ ಇರ್ರಿ, ನನ್ನ ತಾಯಿ ತಂದೆ ಸೇವೆ ಮುಗಿದ ನಂತರ ನಿಮ್ಮನ್ನು ಬಂದು ಭೇಟಿ ಹಾಕ್ರಿ ಅಂತೇಳಿ ಆ ದೇವರಿಗೆ ಈ ರೀತಿ ಮಾತಾಡ್ತಾರೆ. ಅವಾಗ ಇಷ್ಟೊಂದು ನಿಷ್ಠುರದಿಂದ ಸೇವೆ ಮಾಡಾಕತ್ತಿ ಅಂದ್ರೆ ನೀ ಎಲ್ಲಿ ನಿಂದ್ರಂತಿ ಅಲ್ಲಿ ಬಂದು ನಿಂದಿರ್ತೀನಿ ನಾ ಅಂತಂದಾಗ ವಿಠೋಬರ್ ಅಲ್ಲಿ ಹೊರಗಡೆ ಒಂದು ಇಟ್ಟಂಗಿ ಐತಿ, ಆ ಒಂದು ಇಟ್ಟಂಗಿ ಕಲ್ ಮ್ಯಾಗ ಅಷ್ಟ ಹೊತ್ತಿನ ಮಟ್ಟ ನಿಂದ್ರಿ ಅಂತ ಹೇಳಿ ಅವ್ರನ್ನ ನಾರಾಯಣ ದೇವರನ್ನ ಕಾಯಿಸಿದಂಥ ದೃಶ್ಯಾವಳಿ ಇದು.
ಓಕೆ, ಈ ಒಂದು ಕೆಲವೊಂದು ಭಕ್ತಿ ಪ್ರಧಾನ ಕೆಲವೊಂದು ದೃಶ್ಯಗಳನ್ನು ನಾನು ಇಲ್ಲಿವರೆಗೆ ತೋರಿಸಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿರಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ನಮ್ಮ ವಿಡಿಯೋಗಳನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.